ಗೋಸ್ವಾಮಿಯವರು ಭಕ್ತಿ ಸೇವೆಯಲ್ಲಿ ಮುಂದುವರಿಯೋದಕ್ಕೆ ಅನುಕೂಲ ಆಗಿರುವಂಥ 6 ತತ್ವಗಳನ್ನ ಅವರು ಹೇಳಿದ್ದಾರೆ. ಅದರಲ್ಲಿ ಉತ್ಸಾಹದಿಂದ ಇರುವಂಥದ್ದು, ಮತ್ತು ಧೈರ್ಯದಿಂದ ಇರುವಂಥದ್ದು, ತಾಳ್ಮೆಯಿಂದ ಇರೋದು, ಮತ್ತು ನಾಲ್ಕನೇದು ಬಂದು ನಿಯಂತ್ರಕ ತತ್ವಗಳನ್ನ ಅನುಸರಿಸೋದು. ಅಂದರೆ ಇದರಲ್ಲಿ ನಾನಾ ಬಗೆಯ ಒಂದು ಭಕ್ತಿ ಸೇವೆಗಳನ್ನ ಅನುಸರಿಸೋದು, ಚಟುವಟಿಕೆಗಳನ್ನ ಆಚರಿಸೋದು ಅಂತ. ಇದರಲ್ಲಿ ಶ್ರವಣ, ಕೀರ್ತನ, ಪ್ರಭು ಇಷ್ಟೊತ್ತು ಅದ್ರ ಬಗ್ಗೆ ತುಂಬ ವಿಚಾರನ ನಮಗೆ ತಿಳುವಳಿಕೆ ಕೊಟ್ಟರು. ಶ್ರವಣ ಬಗ್ಗೆ ಹೇಳ್ಬೇಕಂದ್ರೆ ಅವರು ಹೇಳ್ತಾ ಇದ್ರು ಯಾರಿಂದ ಕೇಳಬೇಕು, ಹೇಗೆ ಶ್ರವಣ ಮಾಡಬೇಕು ಅಂತ. ಯಾವಾಗ ನಾವು ಕೃಷ್ಣಂದು ವಿಚಾರಗಳನ್ನ ಶ್ರವಣ ಮಾಡ್ತೀವಿ, ಆಗ ಕೃಷ್ಣನಲ್ಲಿ ಆಸಕ್ತಿ ಆಗುತ್ತೆ. ಮತ್ತೆ ಜೊತೆಗೆ ಈಗ ತಾನೇ ಪ್ರಭು ಹೇಳ್ತಾ ಇದ್ರು, ಅಂದ್ರೆ ಯಾರು ಭಗವಂತಂದು ಲೀಲೆಗಳನ್ನ ಶ್ರವಣ ಮಾಡ್ತಾರೆ ಅವ್ರದ್ದು ಚಿತ್ತ ಶುದ್ಧಿಯಾಗಿ ವೈಕುಂಠಕ್ಕೆ ನಾವು ಹೋಗ್ತೀವಿ ಅಂತ. ಮತ್ತೆ ನೆಕ್ಸ್ಟ್ ಬಂದು ಶ್ರವಣ ಕೀರ್ತನ, ಅಂದ್ರೆ ನಾವು ನಿರಂತರವಾಗಿ ಅನುಕೀರ್ತನ ಅಂತ ಹೇಳ್ತಾ ಇದ್ರು. ನಾವು ಕೀರ್ತನನ ನಿರಂತರವಾಗಿ ಮಾಡೋದ್ರ ಮೂಲಕ, ಮತ್ತೆ ಸ್ಮರಣೆ ಮಾಡೋದು, ಮತ್ತೆ ಭಗವಂತನ ಅರ್ಚಾ ವಿಗ್ರಹಗಳನ್ನ ಪೂಜಾ ವಿಧಿಗಳನ್ನ ಅನುಸರಿಸೋದ್ರಿಂದ, ಮತ್ತೆ ನಮಗೆ ಇರುವಂಥ ಒಂದು ಫಿಕ್ಸ್ಡ್ ರೌಂಡ್ ಜಪ, ಅಂದರೆ ತುಂಬ ಜನ ಶಿಕ್ಷಾ ಕಾರ್ಯಕ್ರಮದಲ್ಲಿ ತಗೊಂಡಿರ್ತಾರೆ. ನಾನು ಇವತ್ತಿಂದ 1 ರೌಂಡ್ ಮಾಡ್ತೀನಿ, 4 ರೌಂಡ್ ಮಾಡ್ತೀನಿ, 8 ರೌಂಡ್ ಮಾಡ್ತೀನಿ, ಮತ್ತು 12, 60 ಈ ಥರ. ಸೊ ಯಾರ್ಯಾರು ಎಷ್ಟೆಷ್ಟು ತೊಗೊಂಡಿದ್ದೀರಾ ಅಷ್ಟು ರೌಂಡ್ ಜಪಗಳನ್ನ ಮಾಡೋದ್ರ ಮೂಲಕ, ಮತ್ತು ನಾವು ನಮ್ಮ ಒಂದು ದಿನಚರಿನಲ್ಲಿ ಬೆಳಿಗ್ಗೆ 1 ಅವರ್ ಪೂಜೆ ಮಾಡ್ಬೋದು, ಮತ್ತು ಭಕ್ತಿ ಸೇವೆದು ಬೇರೆ ಬೇರೆ ವಿಚಾರದಲ್ಲಿ ತೊಡಗಿರ್ತೀವಿ, ಭಗವಂತಂದು ಬುಕ್ಸ್ಗಳನ್ನ ಓದುವಂಥದ್ದು. ಆದರೆ ಮಿಕ್ಕಿದ ಸಮಯ ಎಲ್ಲ ನಮಗೆ ಯಾವ ರೀತಿ ಭಗವಂತನ ವಿಚಾರದಲ್ಲಿ ತೊಡಗಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾರೆ, ನಿರಂತರವಾಗಿ ಸ್ಮರಣೆಯಲ್ಲಿ ಇರಬೇಕು ಅಂತ. ಯಾವ ರೀತಿ ಸ್ಮರಣೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ರು ಪ್ರಭು. ಅಂದರೆ ಯಾವಾಗ ಭಗವಂತನ ನಾವು ಶ್ರವಣ ಮಾಡ್ತೀವಿ, ಆಗ ನಂತರ ಧ್ಯಾನ ಮಾಡ್ತೀವಿ. ಯಾವಾಗ ಶ್ರವಣ ಚೆನ್ನಾಗಿ ಮಾಡ್ತೀವಿ ಮತ್ತು ಧ್ಯಾನ ಮಾಡ್ತೀವಿ, ಆವಾಗ ನಮಗೆ ದರ್ಶನ ಮಾಡೋದು, ಶ್ರವಣ ಮತ್ತು ದರ್ಶನ ಮಾಡೋದ್ರಿಂದ ನಾವು ಹೃದಯದಲ್ಲಿ ಭಗವಂತಂದು ಅವ್ರ ಬಗ್ಗೆನೇ ನಾವು ಧ್ಯಾನ ಮಾಡ್ಬೋದು ಅಂತ. ಮತ್ತು ಇನ್ನೂ ಒಂದು ಸ್ಮರಣೆ ಅಂದರೆ, ಪ್ರಭುಪಾದ ನಮಗೆ ಅನೇಕ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಸೊ ನಿರಂತರವಾಗಿ ಪುಸ್ತಕಗಳನ್ನ ಅಧ್ಯಯನ ಮಾಡೋದ್ರ ಮೂಲಕ ನಾವು ಭಗವಂತಂದು ನಿರಂತರವಾಗಿ ಸ್ಮರಣೆಯಲ್ಲಿ ನಾವು ಇರ್ಬೋದು. ಸೊ ಈ ರೀತಿ ಅನುಸರಿಸೋದ್ರಿಂದ ಭಕ್ತಿ ಜೀವನದಲ್ಲಿ ನಾವು ಮುಂದುವರಿಬೋದು ಅನ್ನೋ ವಿಚಾರನ ರೂಪ ಗೋಸ್ವಾಮಿಯವರು ಹೇಳ್ತಾ ಇದ್ದಾರೆ. ಹರೇ ಕೃಷ್ಣ.